ನಮಸ್ಕಾರ ಎಲ್ರಿಗೂ, ನಾನು ಹರೀಶ್, ನೀವು ನೋಡ್ತಾ ಇದ್ದೀರಾ LNT Kannada. ಈ ವಾರದ ವಿಶೇಷ ಸುದ್ದಿಯ ರೌಂಡಪ್ಗೆ ನಿಮಗೆಲ್ಲ ಸ್ವಾಗತ. ಪ್ರತಿ ವಾರದಂತೆ ಈ ವಾರವೂ ಕೂಡ ಹಲವಾರು ವಿಶೇಷ ಸುದ್ದಿಗಳಿದ್ದಾವೆ. ಏನೆಲ್ಲ ವಿಶೇಷ ಮಾಹಿತಿಗಳಿದೆ, ಏನೇನು ವಿಶೇಷ ಸ್ವಾರಸ್ಯಕರಾಗಿರ್ತಕ್ಕಂಥ ಇಂಟ್ರೆಸ್ಟಿಂಗ್ ಆಗಿರುವಂಥ ಸುದ್ದಿಗಳೇನಿದ್ದಾವೆ ನೋಡ್ಕೊಂಬರೋಣ ಬನ್ನಿ. ತಡೆಯಕ್ಕೆ ಈ ವಾರದ ಸ್ವಾರಸ್ಯಕರವಾಗಿರ್ತಕ್ಕಂಥ ಇಂಟ್ರೆಸ್ಟಿಂಗ್ ಆಗಿರುವಂಥ ಮಾಹಿತಿಗಳೇನೇನಿದೆ, ಸುದ್ದಿಗಳೇನೇನಿದೆ ನೋಡ್ಕೊಂಬರೋಣ. ಇಲ್ಲಿ ವಿಪರೀತವಾಗಿ ಮಳೆ ಇರೋದ್ರಿಂದ ಹೊರಗಡೆ ತುಂಬ ಮಳೆ ಬರ್ತಿದೆ, ಅದರ ಶಬ್ದನೇ ಜಾಸ್ತಿ ಇದೆ. ನಿಮಗೆ ನನ್ನ ವಾಯ್ಸ್ ಕೇಳಿಸ್ತಾ ಇರ್ಬೋದು, ಅಂದರೆ ಕ್ಲಿಯರ್ ಆಗಿ ಕೇಳಿಸ್ತಾ ಇರ್ಬೋದು, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮಗೇನಾದರೂ ರೀಲ್ಸ್ ಮಾಡೋ ಹವ್ಯಾಸ ಇದ್ದರೆ ನೀವು ಈಗ 1 ಲಕ್ಷವನ್ನು ಗೆಲ್ಬೋದು. ಹೇಗೆ ಅಂದರೆ ಬೆಂಗಳೂರಿನ BBMP ಅಂದರೆ ಮಹಾನಗರ ಪಾಲಿಕೆ ಏನಿದೆ ಈ ಒಂದು ಅವಕಾಶವನ್ನು ಕೊಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಬೆಂಗಳೂರು ಹಾಗೂ ಸುತ್ತಮುತ್ತ ನಮ್ಮ ರಾಜ್ಯದ ಜಿಲ್ಲೆಗಳಲ್ಲಿ ಡೆಂಗಿಯ ಹಾವಳಿ ಜಾಸ್ತಿ ಆಗ್ತಿದೆ, ತುಂಬ ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಹಾಗಾಗಿ ಜನಜಾಗೃತಿ ಮೂಡಿಸೋ ಸಲುವಾಗಿ ಈ BBMP ಏನಿದೆ ರೀಲ್ಸ್ ಮಾಡುವ ಮೂಲಕ ಜನರಿಗೆ ಜಾಗೃತಿಯನ್ನು ಮೂಡಿಸುವ ಕೆಲಸವನ್ನ ಮಾಡ್ತಾ ಇದೆ. ಅಂದ್ರೆ ಯಾರಾದ್ರೂ ಒಳ್ಳೆ ರೀತಿಯ ರೀಲ್ಸ್ ಅನ್ನ ಮಾಡಿ ಆ ರೀಲ್ಸ್ಗೆ ಒಳ್ಳೆಯ ಒಂದು ವ್ಯೂಸ್ ಬಂದ್ರೆ, ಒಳ್ಳೆ ರೀತಿಯಂತ ಜನ ಮೆಚ್ಚುಗೆ ಬಂತು ಅಂತ ಹೇಳಿದ್ರೆ ಅವರಿಗೆ ಈ ಹಣವನ್ನ ಕೊಡುವ, ಅಂದ್ರೆ ಬಹುಮಾನವಾಗಿ ಕೊಡುವಂತ ಒಂದು ಅವಕಾಶವನ್ನ ಕೊಡ್ತಾ ಇದೆ BBMP. ನೀವೇನಾದ್ರೂ ರೀಲ್ಸ್ ಮಾಡೋ ಅಭ್ಯಾಸ ಇದ್ರೆ, ನೀವು ರೀಲ್ಸ್ ಅಲ್ಲಿ ಏನಾದ್ರೂ ತುಂಬಾನೇ ಸೂಪರ್ ಸ್ಟಾರ್ ಆಗಿದ್ರೆ ನಿಮಗೆ ಖಂಡಿತವಾಗ್ಲೂ 1 ಲಕ್ಷ ಗೆಲ್ಲುವಂತ ಅವಕಾಶ ಇದೆ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ರೆ BBMPಯ ವೆಬ್ಸೈಟ್ ಏನಿದೆ ಅದರಲ್ಲಿ ಹೋಗಿ ಸಂಪೂರ್ಣವಾದ ಮಾಹಿತಿಯನ್ನ ತಿಳ್ಕೊಬಹುದು. ವಿಶ್ವದ ಟೆಕ್ನ ದಿಗ್ಗಜ ಅನ್ಸ್ಕೊಂಡಿರುವಂತಹ ಮೈಕ್ರೋಸಾಫ್ಟ್ ಮೊನ್ನೆ ಗುರುವಾರದಿಂದ ಶುಕ್ರವಾರದ ತನಕ ಕೆಲಸವನ್ನ ಸ್ಥಗಿತ ಮಾಡಿತ್ತು. ಅಂದ್ರೆ ಇದರಲ್ಲಿ ಉಂಟಾದಕ್ಕಂಥ ತಾಂತ್ರಿಕ ದೋಷದಿಂದ, ಅಂದ್ರೆ ಎರರಿಂದ ಆಗ್ಬಿಟ್ಟು ಕೆಲಸ ಮಾಡೋದನ್ನು ನಿಲ್ಲಿಸ್ಬಿಟ್ಟಿತ್ತು. ಇದು ತುಂಬಾ ದೇಶಗಳಿಗೆ, ನಮ್ಮ ಭಾರತ ಇರ್ಬೋದು, ಇಂಗ್ಲೆಂಡ್ ಇರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, ಇನ್ನು ಹಲವಾರು ದೇಶಗಳಲ್ಲಿ ಈ ಒಂದು ಸಮಸ್ಯೆ ಕಾಡಕ್ಕೆ ಶುರುವಾಗಿತ್ತು. ಈ ತಾಂತ್ರಿಕ ತೊಂದರೆಯಿಂದಾಗಿ ವಿಮಾನಗಳು ಟಿಕೆಟ್ ಬುಕ್ಕಿಂಗ್ ಆಗದೆ ಪ್ರಯಾಣಿಕರು ಪರದಾಡುವಂತಾಯಿತು. ಹಾಗೇನೆ ಸರ್ಕಾರಿ ಕಚೇರಿಗಳಲ್ಲೂ ಕೂಡ ತೊಂದರೆಗಳು ಉಂಟಾಗಿತ್ತು. ಇನ್ನೂ ಆಸ್ಪತ್ರೆಗಳಲ್ಲೂ ಕೂಡ ಈ ತಾಂತ್ರಿಕ ದೋಷದಿಂದಾಗಿ ಸಮಸ್ಯೆಗಳು ಉಂಟಾಗಿತ್ತು. ಅಮೆರಿಕ ದೇಶದ ಹೆರೆ ಕ್ಲಾಕ್ ಎನ್ನುವಂಥ ವಿಜ್ಞಾನೊಬ್ಬರು ವಿಶೇಷವಾಗಿರ್ತಕ್ಕಂಥ ಒಂದು ಹೆಲ್ಮೆಟ್ ಅನ್ನು ಕಂಡುಹಿಡಿದಿದ್ದಾರೆ. ಈ ಹೆಲ್ಮೆಟ್ ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ಇದರ ಹೆಲ್ಮೆಟ್ನ ಮುಂಭಾಗದಿಂದ ಬರುವಂತ ಗಾಳಿ ಏನು ಕೆಳಮುಖವಾಗಿ ಗಾಳಿ ಬರುತ್ತೆ. ಈ ಗಾಳಿ ಏನ್ ಮಾಡುತ್ತೆ ಅಂದ್ರೆ ವೈರಸ್ಗಳೇನಿರ್ತವೆ ಆ ವೈರಸ್ಗಳು ನಮ್ಮ ದೇಹದೊಳಗೆ ಬರದೇ ಇರೋ ರೀತಿ. ಈಗ ವೈರಸ್ ಹೇಗೆ ಬರುತ್ತೆ ಅಂದ್ರೆ ನಮ್ಮ ಮೂಗಿನ ಮುಖಾಂತರ ನಾವು ಏನ್ ಗಾಳಿ ಉಸಿರಾಡ್ತೀವಿ, ಆ ಗಾಳಿಯಲ್ಲಿ ನಮ್ಮ ದೇಹದೊಳಗೆ ವೈರಸ್ ಹೋಗುತ್ತೆ, ಅದರಿಂದಾಗಿ ನಮಗೆ ಸೋಂಕು ಉಂಟಾಗುತ್ತೆ. ಈ ತರಹದ ವೈರಸ್ಗಳು ನಮ್ಮ ದೇಹದೊಳಗೆ ಬರದೇ ಇರೋ ರೀತಿ ಈ ಹೆಲ್ಮೆಟ್ ಕೆಲಸ ಮಾಡುತ್ತೆ. ಹೇಗಪ್ಪ ಅಂದ್ರೆ ಈ ಹೆಲ್ಮೆಟ್ಗೆ ಗಾಳಿಯ ಪೈಪ್ಗಳನ್ನ ಜೋಡಿಸಲಾಗಿದ್ದು, ಈ ಹೆಲ್ಮೆಟ್ ಗಾಳಿಯನ್ನು ಅಂದ್ರೆ ಈ ಹೆಲ್ಮೆಟ್ ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ ಮೇಲ್ಗಡೆಯಿಂದ ಗಾಳಿ ಸಂಪೂರ್ಣವಾಗಿ ಫೋರ್ಸ್ಫುಲ್ ಆಗಿ ಕೆಳಗೆ ತಳ್ಳಿಕೊಡೋದ್ರಿಂದ ನಮಗೆ ವೈರಸ್ಗಳು ಬರೋದನ್ನು ತಡೆಯುತ್ತೆ. ಇದು ಕೊರೋನಾ ಟೈಮಲ್ಲಿ ಈ ಒಂದು ಆವಿಷ್ಕಾರ ಬಂದಿದ್ದಿದ್ರೆ ಎಷ್ಟೋ ಜನರ ಪ್ರಾಣ ಕೂಡ ಉಳಿತಿತ್ತು. ಜಿನಿವಾದ ಇಟಾಲಿಯನ್ ಇನ್ಸ್ಟಿಟ್ಯೂಟ್ ನಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ನಾಯಿಯನ್ನ ತಯಾರಿಸಿದ್ದಾರೆ.
ನಾಯಿನ ಹೇಗೆ ತಯಾರಿಸೋಕೆ ಸಾಧ್ಯ, ಅದು ಆಗುತ್ತಾ ಅಂತ ಕೇಳಬೇಡಿ. ಅಂದ್ರೆ ರೊಬೋಟ್ ನಾಯಿಯನ್ನ ತಯಾರಿಸಿದ್ದಾರೆ. ಈ ರೋಬೋಟ್ ಏನ್ ಕೆಲಸ ಮಾಡುತ್ತೆ ಅಂತಾರೆ, ಕಸಗಳನ್ನ ಕ್ಲೀನ್ ಮಾಡುವಂಥದ್ದು. ಅಂದ್ರೆ ಈ ಪರಿಸರದಲ್ಲಿ ಇರ್ತಕ್ಕಂಥ ಕೆಲವೊಂದು ಪಾರ್ಕ್ಗಳಿರ್ಬೋದು, ಬೀಚ್ಗಳಿರ್ಬೋದು, ಅಥವಾ ರಸ್ತೆ ಬದಿಗಳಲ್ಲಿ ಇರ್ಬೋದು, ಕಸಗಳಿರ್ತವೆ. ಅದರಲ್ಲೂ ವಿಶೇಷವಾಗಿ ಸ್ಮೋಕ್ ಮಾಡಿಬಿಟ್ಟು ಬಿಸಾಡಿರ್ತಾರಲ್ವಾ, ಈ ಸಿಗರೇಟ್ ಇರ್ಬೋದು, ಬೀಡಿ ತುಂಡುಗಳಿರ್ಬೋದು, ಅಂಥವನ್ನ ನೋಡ್ಬಿಟ್ಟು ಹೆಕ್ಕಿ ತೆಗೆಯುವಂಥ ಕೆಲಸವನ್ನ ಈ ರೋಬೋಟ್ ಮಾಡುತ್ತೆ. ತುಂಬಾನೇ ವಿಶೇಷವಾಗಿರ್ತಕ್ಕಂಥದ್ದು. ನೋಡೋದಕ್ಕೆ ನಾಯಿ ತರನಿದೆ. ಇದಕ್ಕೆ ಎರಡು ಕ್ಯಾಮ್ರಾಗಳನ್ನ ಫಿಕ್ಸ್ ಮಾಡಿದ್ದಾರೆ. ಒಂದು ಎದುರುಗಡೆ ನೋಡ್ತಿದ್ರೆ ಇನ್ನೊಂದು ಅದರ ಕಾಲು ಬುಡಕ್ಕೆ ನೋಡುವಂಥದ್ದು. ಸೆನ್ಸರ್ ಮುಖಾಂತರ ಇದು ಕೆಲಸ ಮಾಡುತ್ತೆ. ಎಲ್ಲಿ ಸಿಗರೇಟ್ ತುಂಡುಗಳಿದ್ದಾವೆ, ಎಲ್ಲಿ ಕಸ ಇಲ್ಲ ಇದೆ ಅನ್ನುವಂಥದ್ದನ್ನ ನೋಡ್ಬಿಟ್ಟು ಅದು ವ್ಯಾಕ್ಯೂಮ್ ಮೂಲಕ ಎಳ್ಕೊಂಡು ಕಸವನ್ನ ಕ್ಲೀನ್ ಮಾಡಿ ಕೊಡುತ್ತೆ. ಮನುಷ್ಯನ ದೇಹವನ್ನು ಯಾವ ಕಾಯಿಲೆ ಇದೆ, ಯಾವ ಭಾಗದಲ್ಲಿ ಯಾವ ಕಾಯಿಲೆ ಇದೆ ಅನ್ನೋದನ್ನ ಚೆಕ್ ಮಾಡೋದಕ್ಕೋಸ್ಕರ MRIನ ಮಾಡ್ತಾರೆ. ಅದೇ MRIನ ಕಾರ್ಗಳಿಗೆ ಮಾಡಿದ್ರೆ ಹೇಗಿರುತ್ತೆ ಅಂದ್ರೆ, ಕಾರ್ಗಳಿಗೆ ಕಾಯಿಲೆ ಬಂದಿದೆ ಅಂತಲ್ಲ, ಈ ಕಾರ್ಗಳು ಏನಾದ್ರೂ ಫಾಲ್ಟ್ ಇದ್ರೆ ಕೆಲವೊಂದು ಸರಿ ಅದನ್ನ ನಮಗೆ ಕಂಡುಹಿಡಿಯೋದಕ್ಕಾಗೋದಿಲ್ಲ. ಆ ಕಾರ್ನಲ್ಲಿ ಏನ್ ಸಮಸ್ಯೆಗಳಿದೆ ಅನ್ನೋದನ್ನ ಕಂಡುಹಿಡಿಯೋದಕ್ಕಾಗೋದಿಲ್ಲ. ಹಾಗಾಗಿ ಈ ಒಂದು ಟೆಕ್ನಾಲಜಿನ ತಂದಿದ್ದಾರೆ. ಅಂದ್ರೆ ಕಾರ್ಗಳಿಗೂ MRI ಮಾಡುವಂತ ಒಂದು ಟೆಕ್ನಾಲಜಿನ ತಂದಿದ್ದಾರೆ. ಇದರಲ್ಲಿ ಹಲವಾರು ಕ್ಯಾಮೆರಾಗಳನ್ನ ಬಳಸುವ ಮೂಲಕ, ಅಂದ್ರೆ ಅಡಿಗಡೆಯಿಂದ ಇರ್ಬೋದು, ಸೈಡಿಂದ ಇರ್ಬೋದು, ಒಟ್ಟಾರೆ ಹೇಳೋದಾದ್ರೆ 360 ಡಿಗ್ರಿ ಅಂದ್ರೆ 360 ಡಿಗ್ರಿಯ ಕ್ಯಾಮ್ರಾವನ್ನು ಬಳಸಿ ಈ ಒಂದು ಕಾರ್ಗಳನ್ನ ಸೆನ್ಸರ್ ಮೂಲಕ ನೋಡ್ಬಿಟ್ಟು MRI ಮಾಡ್ತಾರೆ. ಅಂದ್ರೆ 360 ಡಿಗ್ರಿ ಒಳಗೂ ಕೂಡ ಕ್ಯಾಮ್ರಾಗಳನ್ನ ಜೋಡಿಸ್ಬಿಟ್ಟು ಈ ಕಾರ್ಗಳಲ್ಲಿ ಏನು ಸಮಸ್ಯೆ ಆಗಿದೆ ಅನ್ನೋದ್ರ ಮೂಲಕ ಸ್ಕ್ಯಾನ್ ಮಾಡಿಬಿಟ್ಟು ಆ ಸ್ಕ್ಯಾನ್ ಮುಖಾಂತರ ಈ ಕಾರ್ಗೆ ಏನು ಸಮಸ್ಯೆ ಇದೆ ಅನ್ನೋದು ಗೊತ್ತಾಗುತ್ತೆ. ನಂತರ ಅದನ್ನ ಸರಿ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಒಟ್ಟಾರೆ ಈ ಟೆಕ್ನಾಲಜಿ MRI ಅನ್ನುವಂಥದ್ದು ಮನುಷ್ಯರಿಗೆ ಮಾತ್ರ ಇತ್ತು, ಈಗ ಕಾರ್ಗಳಿಗೂ ಕೂಡ ಬಂದಿದೆ. ಬ್ರೆಜಿಲ್ ದೇಶದಲ್ಲಿ ಸುರಿದ ವಿಪರೀತ ಮಳೆಯಿಂದಾಗಿ ಬ್ರೆಜಿಲ್ ದೇಶದ ರಾಜ್ಯವಾದಂತಹ ರಿಯಾಡೋ ಗ್ರ್ಯಾಂಡಡೋ ಎಂಬ ಸ್ಥಳದಲ್ಲಿ ಪಳೆಯುಳಿಕೆಯೊಂದು ಪತ್ತೆಯಾಗಿದೆ. ಅಂದ್ರೆ ಈ ಒಂದು ರಾಜ್ಯದಲ್ಲಿ ವಿಪರೀತವಾಗಿ ಮಳೆಯಾಗಿದ್ರಿಂದ ಆ ಭೂಮಿಯ ಒಳಗೆ ಹುದುಗಿದ್ದಂತ ಒಂದು ಪಳೆಯುಳಿಕೆ, ಅಂದ್ರೆ 233 ಮಿಲಿಯನ್ ವರ್ಷಗಳ ಹಿಂದೆ ಬದುಕಿದ್ದಂತ ದೈತ್ಯ ಡೈನೋಸರ್ನ ಪಳೆಯುಳಿಕೆ ಒಂದು ಪತ್ತೆಯಾಗಿದೆ. ಇದು ಅಂದ್ರೆ ಸರಿಸುಮಾರು 233 ಮಿಲಿಯನ್ ವರ್ಷಗಳ ಹಿಂದೆ ಬದುಕಿತ್ತು. ಇದು ಮಾಂಸಾಹಾರಿ ಡೈನೋಸರ್ ಆಗಿದ್ದು ಆಹಾರಗಳು ಸಿಗದೆ ಇದು ಸತ್ತೋಗಿದೆ ಅನ್ನುವಂಥದ್ದು ವಿಜ್ಞಾನಿಗಳ ಒಂದು ಮಾತಾಗಿದೆ. ಏನೇ ಇರಲಿ, 233 ಮಿಲಿಯನ್ ವರ್ಷಗಳ ಹಿಂದೆ ಬದುಕಿದ್ದಂಥ ಒಂದು ಡೈನೋಸರ್ನ ಆ ಒಂದು ಪಳೆಯುಳಿಕೆಯನ್ನು ಪತ್ತೆಯಾಗಿದೆ. ತುಂಬಾನೇ ದೊಡ್ಡದು ಅದು. ಈ ಡೈನೋಸರ್ನ ತಲೆನೇ ಒಂದು 2-3 ಟ್ರಕ್ಗಳಷ್ಟು ದೊಡ್ಡದಾಗಿದೆ. ಇನ್ನು ಇದಕ್ಕೆ ಆಹಾರ ಹೇಗೆ ಸಾಕಾಗ್ತಿತ್ತೋ ಅದಕ್ಕೆ ದೇವರಿಗೆ ಗೊತ್ತು. ಹಾಗಾಗಿನೇ ಆಹಾರ ಸಾಕಾಗ್ದೇನೆ ಇದು ಸತ್ತೋಗಿರ್ಬೋದು ಅಂತ ವಿಜ್ಞಾನಿಗಳ ಒಂದು ಅಭಿಪ್ರಾಯ ಆಗಿದೆ. ಇದೇ ವರ್ಷ ಅಂದ್ರೆ 2024ರ ಪ್ಯಾರಿಸ್ನಲ್ಲಿ ನಡೆಯಲಿಕ್ಕಿರುವಂತಹ ಒಲಿಂಪಿಕ್ಸ್ ಕ್ರೀಡಾಕೂಟಕ್ಕಾಗಿ, ಅಂದ್ರೆ ಅಥ್ಲೆಟಿಕ್ಗಳಿಗಾಗಿ ಒಂದು ಗ್ಯಾಜೆಟ್ ಅನ್ನ ತಯಾರು ಮಾಡಿದ್ದಾರೆ. ಈ ಗ್ಯಾಜೆಟ್ ಏನ್ ಕೆಲಸ ಮಾಡುತ್ತೆ ಅಂದ್ರೆ, ಈಗ ಒಬ್ಬ ಅಥ್ಲೆಟ್ ಅಂತ ಇಟ್ಕೊಳ್ಳೋಣ, ಅವನು ಓಡ್ತಾ ಇರ್ತಾನೆ, ತುಂಬಾ ಓಡ್ಬಿಟ್ಟು ರನ್ನಿಂಗ್ ಇರುತ್ತೆ ಅವನಿಗೆ, ಓಡ್ತಾ ಇರ್ತಾನೆ. ನೆಕ್ಸ್ಟ್ ರೌಂಡಿಗೆ ಓಡ್ಬೇಕಾದ್ರೆ ಅವನಿಗೆ ಓಡೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಅಂದ್ರೆ ಈಗ ನಾವೇ ಆಗಿ ತುಂಬಾ ಓಡ್ತಿದ್ದೀವಿ ಅಥವಾ ತುಂಬಾ ಏನಾದರೂ ಒಂದು ಕೆಲಸ ಮಾಡ್ತಿದ್ದೀವಿ ಅಂದ್ರೆ ನಮ್ಮ ದೇಹದಲ್ಲಿ ಶಾಖ ಉತ್ಪತ್ತಿ ಆಗುತ್ತೆ. ಮೊದಲು ರಕ್ತ ಬಿಸಿ ಆಗ್ಬಿಟ್ಟು ಶಾಖ ಉತ್ಪತ್ತಿ ಆಗುತ್ತೆ. ಈ ಶಾಖ ಉತ್ಪತ್ತಿ ಆಗ್ಬಿಟ್ಟು ಮೂಳೆಗಳಿಗೆ, ಮಾಂಸಖಂಡಗಳಿಗೆ ಹೋಗ್ಬಿಟ್ಟು ನಮ್ಮನ್ನು ಸುಸ್ತನ್ನಾಗಿ ಮಾಡುತ್ತೆ. ಅವಾಗ ನಮಗೆ ನೆಕ್ಸ್ಟ್ ಮತ್ತೆ ಇನ್ನೂ ಕೆಲಸ ಮಾಡಬೇಕಾದ್ರೆ ಸುಸ್ತಾಗುತ್ತೆ. ಆದ್ರೆ ಈ ಆವಿಷ್ಕಾರದಿಂದ ಅಥ್ಲೆಟ್ಗಳು ಇವಾಗ ಏನು ಒಂದು ರೌಂಡ್ ಓಡಿದ್ದಾರೆ, ನೆಕ್ಸ್ಟ್ ಇನ್ನೊಂದು ರೌಂಡ್ ಓಡಬೇಕು, ಇನ್ನೊಂದು ಸ್ವಲ್ಪ ಟೈಮ್ ಇದೆ ಅನ್ನುವಂಥ ಟೈಮಲ್ಲಿ, ಅಂದ್ರೆ 5ರಿಂದ 10 ನಿಮಿಷ ಟೈಮ್ ಇದೆ ಅನ್ನುವಾಗ ಇವರು ಈ ಒಂದು ಗ್ಯಾಜೆಟ್ ಅನ್ನ ಬಳಸ್ಕೊಂಡ್ರೆ, ಅಂದ್ರೆ ಕೈಗೆ ಹಾಕೊಳ್ಳೋ ಮೂಲಕ ಕೆಲವು ಸೆಕೆಂಡ್ಗಳಲ್ಲಿ ಈ ಗ್ಯಾಜೆಟ್ ನಮ್ಮ ದೇಹದಲ್ಲಿರುವಂತ ಬಿಸಿ ರಕ್ತವನ್ನ, ಅಂದ್ರೆ ಶಾಖೋತ್ಪತ್ತಿಯಾಗಿರುವಂತಹ ರಕ್ತವನ್ನ ತಂಪುಗೊಳಿಸಿ ಹೃದಯಕ್ಕೆ ಹಾಗೆ ಮಾಂಸಖಂಡಗಳಿಗೆ, ಮೂಳೆಗಳಿಗೆ ಕಳಿಸೋದ್ರ ಮೂಲಕ ನಮ್ಮನ್ನು ಮತ್ತೆ ಮೊದಲಿನಂತೆ ಚೇತನವನ್ನಾಗಿ ಮಾಡುತ್ತೆ. ಅಂದ್ರೆ ಒಂಥರ ಏನು ಸುಸ್ತಿಲ್ಲ, ಈಗ ಫುಲ್ ಫ್ರೀ ಆಗಿದ್ದೀನಿ, ನಾನು ಒಂಥರ ಸ್ಟೆಮಿನಾದಲ್ಲಿದ್ದೀನಿ ಅನ್ನೋ ರೀತಿನಲ್ಲಿ ಮಾಡುತ್ತೆ. ಇದರಿಂದ ಅಥ್ಲೆಟ್ಗಳು ಮುಂದಿನ ರೌಂಡ್ಗೆ ತುಂಬಾ ಎನರ್ಜಿಯಿಂದ ಹೋಗ್ಬಿಟ್ಟು ಆ ಒಂದು ಸ್ಪರ್ಧೆಯಲ್ಲಿ ಅಥವಾ ಯಾವ ಒಂದು ಗೇಮ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋ ತರ ಆಗುತ್ತೆ. ಈ ಗ್ಯಾಜೆಟ್ಗಳು, ಈ ಆವಿಷ್ಕಾರಗಳು ಎಷ್ಟರ ಮಟ್ಟಿಗೆ ಕೆಲಸ ಮಾಡುತ್ತೆ ಇಲ್ವೋ ಗೊತ್ತಿಲ್ಲ, ಆದ್ರೆ ಮನುಷ್ಯನ ದೇಹದ ಮೇಲಂತೂ ಪರಿಣಾಮ ಬೀಳೋದಂತೂ ಖಂಡಿತವಾಗ್ಲೂ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಾರದ ಸುದ್ದಿ ರೌಂಡಪ್ ನಲ್ಲಿ ಕೆಲವೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಮಾಹಿತಿಗಳಿತ್ತು, ಸುದ್ದಿಗಳಿದ್ವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ.